ಶಿಡ್ಲಘಟ್ಟ ನಗರದ ನಲ್ಲಿಮರದಹಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಸಂಘದ ಕಟ್ಟಡವನ್ನು ಶಾಸಕ ಬಿಎನ್ ರವಿಕುಮಾರ್ ಉದ್ಘಾಟನೆ ಮಾಡಿದರು. ಶಿಡ್ಲಘಟ್ಟವು ರೇಷ್ಮೆ ನಗರಿಯಾಗಿ ತನ್ನದೇ ಆದ ಹೆಸರನ್ನು ಗಳಿಸಿದೆ. ಅದೇ ರೀತಿ ತಾಲೂಕಿನಲ್ಲಿ ಬಹುತೇಕ ರೈತರು ವ್ಯವಸಾಯದ ಜೊತೆಗೆ ಹೈನುಗಾರಿಕೆಯನ್ನ ನಂಬಿಕೊಂಡು ಜೀವನ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ತಾವುಗಳು ಒಳ್ಳೆಯ ಹಾಲಿನ ಗುಣಮಟ್ಟ ಉತ್ತಮವಾಗಿದ್ದಾಗ ಉತ್ತಮ ಬೆಲೆ ಸಿಗ್ತದೆ ಅಂತ ತಿಳಿಸಿದ್ರು. ನಂತರ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಕೋಚಿಮುಲ್ ನಿರ್ದೇಶಕ ಶ್ರೀನಿವಾಸ ರಾಮಯ್ಯ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ತಾಲೂಕಿನಲ್ಲಿ ಸಾವಿರದ ಎಂಟುನೂರ ಎಂಬತ್ಮೂರನೇ ಇಸ್ವಿಯಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಣೆ ಮಾಡಿಕೊಂಡು ಬಂದ ಗುಡ್ಡಪ್ಪ ಅವರು ಜಿಲ್ಲಾ ಸಹಕಾರಿ ಒಕ್ಕೂಟ ಅಧ್ಯಕ್ಷರಾದ ಅವಧಿಯಲ್ಲಿ ಉತ್ತಮ ಬೆಳವಣಿಗೆಯಾಗಿತ್ತು ಎಂದು ನಿಮ್ಮ ಎಲ್ಲ ಉತ್ಪಾದಕರ ಕನಸು ನನಸಾಗಿದೆ. ಎಲ್ಲ ಉತ್ಪಾದಕರು ಒಗ್ಗಟ್ಟಿನಿಂದ ಉತ್ತಮ ಅಭಿವೃದ್ಧಿಗಾಗಿ ಶ್ರಮಿಸಬೇಕು. ಅನೇಕ ರೈತಾಪಿ ಕುಟುಂಬಗಳು ಇಂದಿಗೂ ಹೈನುಗಾರಿಕೆಯ ಮೇಲೆ ಅವಲಂಬಿತರಾಗಿದ್ದಾರೆ. ರಾಸುಗಳೇ ಜೀವಾಳವಾಗಿರೋದ್ರಿಂದ ಚಾಚು ತಪ್ಪದೆ ನಿರ್ಲಕ್ಷ್ಯ ಮಾಡದೆ ವಿಮೆಯನ್ನು ಮಾಡಿಸಬೇಕು ಅಂತ ಹೇಳಿದ್ರು. ಕೋಚಿಮುಲ್ ಮಾಜಿ ಅಧ್ಯಕ್ಷರಾದ ಗುಡಿಯಪ್ಪ ಮಾತನಾಡಿ, ಹಸುಗಳಿಗೆ ಪ್ರತಿಯೊಬ್ಬರು ಆರೋಗ್ಯ ವಿಮೆ ಮಾಡಿಸಿ, ಒಂದ್ ವೇಳೆ ಹಸು ಮೃತಪಟ್ಟಲ್ಲಿ ಎಪ್ಪತ್ತು ಸಾವಿರ ರೂಪಾಯಿಗಳು ವಿಮೆಯಾಗಿ ಕೊಡಲಾಗುವುದು ಅಂತ ಹೇಳಿದ್ರು. ಉತ್ಪಾದಕರು ಗುಣಮಟ್ಟದ ಹಾಲನ್ನು ನೀಡಿ ಲಾಭದಾಯಕವಾಗಿ ಆರ್ಥಿಕ ಸ್ಥಿತಿಯನ್ನು ಹೆಚ್ಚಿಸಿದಾಗ ಸಹಕಾರ ಸಂಘಗಳು ಇನ್ನೂ ಗಟ್ಟಿಗೊಳಿಸಬಹುದಾಗಿದೆ. ಉತ್ಪಾದಕರು ಕೂಡ ತಮ್ಮ ರಾಸುಗಳ ಆರೋಗ್ಯದ ಕುರಿತು ಗಮನ ಹರಿಸಬೇಕು. ತಾವುಗಳು ರಸಮೇವು ಘಟಕಗಳಿಗೆ ಪ್ರೋತ್ಸಾಹಧನ ನೀಡಲಾಗ್ತಿದೆ. ಎಲ್ಲ ಉತ್ಪಾದಕರು ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಬೇಕು ಅಂತ ಕೋಚಿಮುಲ್ ಉಪ ವ್ಯವಸ್ಥಾಪಕ ಡಾಕ್ಟರ್ ರವಿಕಿರಣ್ ತಿಳಿಸಿದರು. ಈ ಸಂದರ್ಭದಲ್ಲಿ ನಲ್ಲಿಮರದಹಳ್ಳಿ ಸಹಕಾರ ಸಂಘದ ಅಧ್ಯಕ್ಷರು ನರಸಿಂಹಮೂರ್ತಿ, ಡಿಸಿಸಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ಡಾಲ್ಫಿನ್ ನಾಗರಾಜ್, ಒಕ್ಕಲಿಗರ ಸಂಘದ ಅಧ್ಯಕ್ಷರು ನಾರಾಯಣಸ್ವಾಮಿ, ರೈತ ಸಂಘದ ಮುಖಂಡ ತಾದೂರು ಮಂಜುನಾಥ್, ಕಲಾವಿದ ಸಿಎನ್ ಮುನಿರಾಜು, ಹಾಲು ಉತ್ಪಾದಕರು ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಕಟ್ಟಡಕ್ಕೆ ತನ್ನ ಆದಂತ ಲಾಭದಲ್ಲಿ ಕಟ್ಟಡ ನಿಧಿಗೆ ಉಪಯೋಗಿಸ್ಕೊಂಡು ಕಟ್ಟಡನ ನಿರ್ಮಿಸುವಂತ ಕಾರ್ಯ ನಡೀತದೆ. ಈಗ ಸುಮಾರು ನನಗೆ ತಿಳಿದ ಮಟ್ಟಿಗೆ ಹತ್ತೊಂಬತ್ತು ಲಕ್ಷ ಐವತ್ತು ಸಾವಿರದ ವೆಚ್ಚದಲ್ಲಿ ಈ ಕಟ್ಟಡ ನಿರ್ಮಾಣ ಆಗಿದೆ. ಇದಕ್ಕೆ ಒಕ್ಕೂಟದಿಂದ ಸುಮಾರು ಮೂರು ಲಕ್ಷಗಳ ಅನು ಕಟ್ಟಡ ಅನುದಾನ ಹಾಗೂ ನಮ್ಮ ಮಾನ್ಯ ನಿರ್ದೇಶಕರ ಕಡೆಯಿಂದ ಒಂದು ಲಕ್ಷ ವಿಶೇಷ ಅನುದಾನ ಸಹ ನೀಡಲ್ಪಟ್ಟಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಕಾಹಮ ಕಟ್ಟಡ ಅನುದಾನ, ಕರ್ನಾಟಕ ಹಾಲು ಒಕ್ಕೂಟ ಮಹಾಮಂಡಳಿ ಸಹ ನೂತನ ಕಟ್ಟಡಕ್ಕೆ ಅನುದಾನ ಕೊಡ್ತದೆ. ಅದನ್ನು ಸಹ ಈಗ ಆಲ್ರೆಡಿ ಶಿಫಾರಸ್ ಮಾಡಿ ನಾವು ಕರ್ನಾಟಕ ಹಾಲು ಒಕ್ಕೂಟ ಮಹಾಮಂಡಳಿಗೆ ತಲುಪಿಸಿದ್ದು, ಅದು ಸಹ ಅನುದಾನ ಸಹ ಈ ಸಂಘಕ್ಕೆ ಬರ ಅಂತ ವ್ಯವಸ್ಥೆ ಆಗ್ತದೆ. ಇದಲ್ಲದೆ ಸಹ ಧರ್ಮಸ್ಥಳದಿಂದ ಧರ್ಮಸ್ಥಳ ಸಹಕಾರ ಸಂಘ ಇದರಿಂದ ಸಹ ಇದಕ್ಕೆ ಅನುದಾನ ಇದಕ್ಕೆ ಶಿಫಾರಸ್ ಮಾಡಿದ್ದು, ಅದು ಸಹ ಶೀಘ್ರದಲ್ಲೇ ಬಿಡುಗಡೆ ಆಗ್ತದೆ. ಹೀಗಾಗಿ.
ಹತ್ರ ಇರುವಂತವ್ರಿಗೆ ಏನೋ ಒಂಥರ ಕೋಪ, ದೂರದ ಬೆಟ್ಟ ನುಣ್ಣಗೈತೆ ಅಂತೇಳಿ ನಲ್ಲಿ ಮರದಳ್ಳವ್ರು ಇದ್ಲೂರ್ಗೆ ಹೋಗ್ತಾರೆ ಹಾಲೆತ್ಕೊಂಡು, ಕನಕನಗರಕ್ಕೆ ಹೋಗ್ತಾರೆ ಹಾಲೆತ್ಕೊಂಡು. ಇಲ್ಲಿಂದ ಏನಿಗೆ ಹಾಲು ಹಾಕಲ್ಲ. ಯಾರ ಮೇಲೇನೋ ಕೋಪ, ಯಾರ ಮೇಲೇನೋ ಬಿಡ್ತಾರೆ. ಹೇಳೋದಿಷ್ಟೇ, ಯಾರೇ ಆಗ್ಲಿ ಸರ್ಕಾರಿ ಸಂಘಟನೆಯೊಳಗ ಅಧ್ಯಕ್ಷರಾಗ್ಲಿ ನಿರ್ದೇಶಕರಾಗ್ಲಿ ಸಾಧ್ಸಕ್ ಹೋಗ್ಬಾರ್ದು.
ಒಂದು ಅವಕಾಶ ಸಿಗ್ತೈತೆ, ಅದನ್ನ ಬಳಸ್ಕೊಂಡು ನಮ್ಮ ಕೈಯಲ್ಲಾಗಿದ್ದ ಜನಗಳಿಗೆ ಸಹಾಯ ಮಾಡಿದ್ರೆ ನಾವೆಲ್ಲಿದ್ರು ತಳ್ಕೊಳ್ತಾರೆ. ನಾವು ಅದನ್ನೇ ಒಂಥರ ನಮ್ಮದೇ ಅಂತ ದರ್ಬಾರ್ ಮಾಡಕ್ ಹೋದ್ರೆ ಅದು ತುಂಬಾ ದಿವಸ ನಡೆಯಲ್ಲ. ನೋಡಿ, ಇವತ್ತು ಅರ್ಧ ಜನ ನಿರ್ದೇಶಕರು ಬಂದಿಲ್ಲ, ನೂರಿರ್ಲಿ ಇಂಥ ಕಾರ್ಯಕ್ರಮ, ಈ ಬಿಲ್ಡಿಂಗ್ ಓಪನ್ ಎಲ್ಲರೂ ಭಾಗವಹಿಸಿ ಇವತ್ತು ಎಷ್ಟು ಚೆನ್ನಾಗಿರ್ಬೇಕು. ಹಿಂಗ ಆಗ್ಬಾರ್ದು. ಯಾವುದೇ ಒಂದು ಸಂಘ ಸಂಘಟನೆಗಳು ಚೆನ್ನಾಗಿ ನಡ್ಕೊಬೇಕು, ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು ಅಂದ್ರೆ ಫಸ್ಟ್ ಆಡಳಿತ ಮಂಡಳಿ ಚೆನ್ನಾಗಿರ್ಬೇಕು, ಅದ್ರ ಜೊತೆಗೆ ರೈತರು ಸ್ಪಂದಿಸ್ಬೇಕು. ಆವಾಗ ಆ ಸೊಸೈಟಿ ಚೆನ್ನಾಗಿರ್ತೈತೆ. ನೋಡ್ಬೇಕಾದ್ರೆ ಹೇಳ್ತೀವಿ ನಾವೆಲ್ಲ, ಜಾಗ ತಗೊಂಡು ಅದನ್ನ ನಮ್ಮ ಡೈರಿಯವ್ರ ಕಡೆಯಿಂದ ನಾಲ್ಕು ಲಕ್ಷ ದುಡ್ಡು ತಗೊಂಡು ಎಷ್ಟು ಕಷ್ಟ ಬಿದ್ದಿರ್ತಾರೆ. ನಾವೇನೋ ಉದ್ಘಾಟನೆ ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ಬಿಡೋದು ಸುಲಭ, ಈ ಕೆಲಸ ಮಾಡಿಸೋದು ತುಂಬಾ ಕಷ್ಟ. ಇದು ಒಳ್ಳೆ ನಲ್ಲಿ ಮರದಲ್ಲಿ ಒಳ್ಳೆ ಸಣ್ಣ ಜಾಗದಲ್ಲಿ ಮಾಡೋರೆ, ರೈತರು ತುಂಬಾ ಅನುಕೂಲ, ಮನೆಯಲ್ಲಿದ್ದಂಗೆ ಇದು ಈ ನಲ್ಲಿ ಮರದಲ್ಲಿ ಅವ್ರಿಗೆ ಹಾಲು ಕರ್ಕೊಂಡ್ಬಂದು ಹಾಕ್ಬಿಟ್ಟು ಹೋಗ್ತಾ ಇರ್ಬೋದು, ಹೆಣ್ಮಕ್ಳು ಸಹ ಬರ್ಬೋದು, ಭಯ ಇಲ್ಲ ಇಲ್ಲಿ, ಅಷ್ಟು ಚೆನ್ನಾಗಿದೆ. ಇದನ್ನ ಮುಂದೆ ಬರುವಂತ ದಿನಗಳೊಳಗ ಇನ್ನೂ ಚೆನ್ನಾಗಿ ನಡ್ಕೊಂಡು ಹೋಗ್ಲಿ. ಯಾರು ನಮ್ದೇ ನಮ್ದೇ ಅಂತ ದಯವಿಟ್ಟು ಸಾಧ್ಸಕ್ ಹೋಗ್ಬೇಡ್ರಿ. ಸಂಘ ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು, ಅದಕ್ಕೆ ಎಲ್ಲರೂ ಸ್ಪಂದಿಸ್ಬೇಕಂತ ಹೇಳ್ತಾ ನನ್ನನ್ನ.
ಬೋನಸ್ ತಗೊಂಡು ನಾನು ಅನೇಕ ಜನರಲ್ ಬಾಡಿಗೆ ಹೋಗಿದ್ದು, ಎಲ್ಲಿ ಹೋಗಿಲ್ಲ. ಇವತ್ತು ಹೇಳ್ತಾರಲ್ಲ ಇವರು ಊರಿನವರು, ಬೇರೆ ಕಡೆ ಹೋಗಿ ಹಾಲಾಕ್ತಾರಲ್ಲ, ಅಲ್ಲಿ ಎಷ್ಟು ಬೋನಸ್ ಕೊಟ್ಟರು ಅಂತ ತಿಳ್ಕೊಂಡು ಎರಡು ರೂಪಾಯಿ ಎಪ್ಪತ್ತು ಪೈಸಕ್ಕಿಂತ ಜಾಸ್ತಿ ಕೊಟ್ಟಿದ್ರೆ ಇವ್ರು ಹಾಕ್ಬೇಕಾದ್ರೆ.
ಮನೆ ಕಟ್ಕೊಳ್ಳೋದು ಒಂದು ಕನಸಿದ್ದಂಗೆ ಒಂದು ಸಂಘಕ್ಕೆ ಒಂದು ಸ್ವಂತ ಕಟ್ಟಡ ಇದ್ರೆ ಅದು ಒಂದು ಖುಷಿಯಾದ ವಿಚಾರ ಆಗುತ್ತೆ. ಹಂಗಾಗಿ ಇವತ್ತು ಸುಮಾರು ತಾಲೂಕಿನಲ್ಲಿ ಸುಮಾರು ಅರವತ್ತು ಐದಕ್ಕೂ ಮೇಲ್ಪಟ್ಟು ಸಂಘಗಳು, ಅದೇ ನಮ್ಮ ಇವರು ಹೇಳಿದಾಗೆ, ಡಿ ಎಂ ಅವರು ಹೇಳಿದಾಗೆ, ಅದ್ರಲ್ಲಿ ಸುಮಾರಷ್ಟು ಸಂಘಗಳು ನಿವೇಶನನೇ ಇಲ್ಲ. ನಿವೇಶನ ಸಿಗದೆ ಒದ್ದಾಡುವಂಥ ಕೆಲವಾರು ಸಂಘಗಳಿದಾವೆ. ನಾನು ಸುಮಾರಷ್ಟು ಜನ ಕೇಳ್ತಾ ಇದ್ದೀನಿ, ಅಂದ್ರೆ ಒಂದೇ ಸತಿ ಎಲ್ಲರಿಗೂ ಕೊಡೋಕ್ಕಾಗಲ್ಲ. ಮೂವತ್ತೆರಡು ಸಂಘಕ್ಕೆ ಒಂದ್ ಸತಿ ಕೊಡ್ತೀವಿ ಪ್ರತಿ ವರ್ಷ. ಬಜೆಟ್ ಅಲೋಕೇಶನ್ ಇರ್ತದೆ, ಇಲ್ಲೊಂದು ಮೂವತ್ತೆರಡು ಸಂಘಕ್ಕೆ ಕೊಡ್ತೀವಿ. ಕೆ ಎಂ ಎಫ್ ಇಂದ ಒಂದು ಇಪ್ಪತ್ತ, ನಮ್ಮ ಒಕ್ಕೂಟಕ್ಕೆ ಒಂದು ಇಪ್ಪತ್ತೇಳು ಸಂಘಕ್ಕೆ ಬರ್ತದೆ. ಸೊ ಹಂಗಾಗಿ.